ಫೋರ್ ಕನ್ನಡ ನ್ಯೂಸ್ಗೆ ಸ್ವಾಗತ ನಮ್ಮ ಪತ್ರಿಕಾ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರನ್ನ ದಾಂಡೇಲಿ ಸಮಗ್ರ ಹೋರಾಟ ಸಮಿತಿ ಅಧ್ಯಕ್ಷ ಅಕ್ರಮ್ ಖಾನ್ ಅವರು ಹಾಗೂ ಎಲ್ಲಾ ಸದಸ್ಯರು ಸಂಪರ್ಕ ಮಾಡಿ ಒಂದು ವರ್ಷದಿಂದ ಸತತವಾಗಿ ಬಡ ಕುಟುಂಬಗಳ ಪರ ನಿರಂತರವಾಗಿ ವರದಿ ಹಾಗೂ ಹೋರಾಟ ಆರಂಭಿಸಿದ್ರು ಇದರ ಜೊತೆಗೆ ನಮ್ಮ ವರದಿಯನ್ನ ಗಮನಿಸಿದ ಆರ್ ವಿ ದೇಶಪಾಂಡೆ ಅವರು ಕೂಡ ಪ್ರಯತ್ನಶೀಲರಾದರು ಇದೇ ರಾಜ್ಯ ಮಟ್ಟದ ಅಧಿಕಾರಿಗಳು ವಸತಿ ಸಚಿವಾಲಯ ಹೀಗೆ ಹಲವಾರು ಅಧಿಕಾರಿಗಳನ್ನ ಸಂಪರ್ಕ ಮಾಡಿದ್ದ ಫಲವಾಗಿ ಎರಡು ದಿವಸಗಳ ಹಿಂದಷ್ಟೇ ಶಾಸಕ ಆರ್ ವಿ ದೇಶಪಾಂಡೆ ನೇತೃತ್ವದಲ್ಲಿ ಎಂಟುನೂರ ನಲವತ್ತು ಅರ್ಜಿಗಳ ಪೈಕಿ ನೂರ ಎಂಟು ಮನೆಯನ್ನ ಹಸ್ತಾಂತರ ಮಾಡುವುದಕ್ಕೆ ಮುಂದಾಗಿ ಮೊನ್ನೆ ನಾಲ್ಕು ಜನ ಬಡವರಿಗೆ ಮನೆಗಳ ಹಕ್ಕು ಪತ್ರವನ್ನು ಕೂಡ ವಿತರಣೆ ಮಾಡಿದ್ದಾರೆ ಇನ್ನು ಇದೇ ಸಂದರ್ಭದಲ್ಲಿ ನಮ್ಮ ಸಂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿ ಮನೆಗಳ ಹಂಚಿಕೆ ಹಾಗೂ ವಿವಿಧ ವಿಷಯಗಳ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದಾರೆ ಆದರೆ ವಿಪರ್ಯಾಸ ಅಂದ್ರೆ ಮನೆಗಳನ್ನು ನಿರ್ಮಿಸಿದ ಹೌಸಿಂಗ್ ಬೋರ್ಡ್ ಅಧಿಕಾರಿಗಳ ಗೈರು ಹಾಗೂ ಇನ್ನೂ ಮನೆಗಳನ್ನ ನಿರ್ಮಿಸಬೇಕಾದ ಜವಾಬ್ದಾರಿ ಹೊತ್ತ ಗುತ್ತಿಗೆದಾರ ಗೈರಾಗಿರುವುದು ಸಾಕಷ್ಟು ಸಂಶಯ ಮಾಡಿಕೊಟ್ಟಿದೆ ಇನ್ನು ದಾಂಡೇಲಿ ಸಮ ನಗರ ಹೋರಾಟ ಸಮಿತಿ ಸದಸ್ಯರು ಆರ್ವಿ ದೇಶಪಾಂಡೆಗೆ ಸನ್ಮಾನ ಮಾಡಿದ್ರೆ ಎಲ್ಲ ಫಲಾನುಭವಿಗಳು ಹಾಗೂ ಸದಸ್ಯರು ಹೋರಾಟ ಸಮಿತಿ ಅಧ್ಯಕ್ಷ ಅಕ್ರಮ್ ಖಾನ್ ಅವರಿಗೆ ಹೃದಯ ಪೂರ್ವಕವಾಗಿ ಸನ್ಮಾನ ಮಾಡಿದ್ದಾರೆ ಆದರೆ ಶಾಸಕ ದೇಶಪಾಂಡೆ ಅವರು ಮನವಿ ಪತ್ರ ಸಲ್ಲಿಸಲು ಬಂದ ಹೋರಾಟಗಾರರ ವೇದಿಕೆಯಲ್ಲೇ ಹಿರಿಯಾಳಿಸಿರುವುದು ಸಾಕಷ್ಟು ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ

ಇನ್ನು ಇಲ್ಲ ಕೊತ್ತು ಇಲ್ಲ ಪಿಜಾ ಬಗ್ಗೆ खबर लाग एक जबर ಪಿಜಾ ಬಗ್ಗೆ ಕ್ಯಾ ಏನು ಆದರೆ ಕೋಲ್ ಕೊಮಜೇ ಕೋಲ್ ಕೊಮಜೇ ಕೋಲ್ ಕೊಮಜೇ ಕೋಲ್ ಕೊಂತಾಜಿ ಹಾಗೆ ಈ ಮನೆಗಳು ದುರ್ತಾಯದರು ಮತ್ತೆ ದಾಂಡೇಲಿ ವಿಧಾನಸಭಾ ಕ್ಷೇತ್ರದ ಆಡಳಿತಗಾರ ಆಗಿರತಕ್ಕಂತ ಆ ದೇಶಪಾಂಡೆ ಸಾಹೇ ಸಿಕ್ಕಿದೆ ವಿಶೇಷವಾಗಿ ಇವತ್ತು ಒಂದ್ ರೀತಿ ದಾಂಡೆಲಿಯಲ್ಲಿ ಅತ್ಯಂತ ಮರೀಚಿಕೆ ಆಗಿರ್ತಕ್ಕಂತ ಮನೆಗಳನ್ನ ವಿತರಣೆ ಮಾಡಿದ್ದಾರೆ ಬಡವರಿಗೆ ಅವ್ರ ಹತ್ರ ಅಭಿಪ್ರಾಯ ಸರ್ ನಮಸ್ತೆ ತುಂಬಾ ಸುದೀರ್ಘದ ನಂತರ ಬಡವರಿಗೆ ಮನೆಗಳು ಕೊಟ್ಟಿದ್ದೀರಾ ಈ ಮನೆ ಕಟ್ಟಲಿಕ್ಕೆ ವಿಳಂಬ ಆಗಿರ್ಬೋದು ಇಲ್ಲ ಸಾವಿರಾರು ಮನೆಗಳು ಸ್ಲಂಬೋರ್ಡ್ ಜನತಾ ಮನೆಯಲ್ಲಿ ಕೊಟ್ಟಿದ್ದೇವೆ ನೋಡಿದ್ರೆ ಎಲ್ಲಾ ಆಶ್ರಮನೆ ಕಾಣಿಸ್ತವೆ ಸ್ಲಮ್ ವಾರ್ಡ್ ಮನೆಗಳು ಕಾಣಿಸ್ತವೆ ನವಗ್ರಾಮ್ ಮಾಡಿದ್ದೇವೆ ಹಾಗಾಗಿ ಇದು ಸಿರೀಸ್ ಏನಿತ್ತು ಹೌಸಿಂಗ್ ಬೋರ್ಡ್ ನಿಂದ ಆಗ್ಬೇಕಾಗಿತ್ತು ಸರ್ ವಿಳಂಬ ಆಗಿ ನಿಜ ಅದೇ ಆ ಮಾತು ನಾನೇ ನನ್ನ ಮಾತಲ್ಲಿ ಹೇಳಿದ್ದೇನೆ ಗೊತ್ತಲ್ಲ ಹಾಗಾಗಿ ವಿಳಂಬ ಆಗಿದೆ ಅಂದ್ರೆ ಕಾಂಟ್ರಾಕ್ಟರ್ ಆಗಿದೆ ಇದೇನು ಯಾರು ಮುನ್ಸಿಪಾಲಿಟಿ ದಿಂದ ಅಥವಾ ಸರ್ಕಾರಿ ಯಾವ್ದು ಏಜೆನ್ಸಿ ಇಂದ ಆಗಿಲ್ಲ ಸಾಕಷ್ಟು ಬಡವರಿಗೆ ಸಾಕಷ್ಟು ನಿಮ್ಮನ್ನ ಜ್ಞಾಪಕ ಮಾಡ್ಕೊತವ್ರೆ ವಿಶೇಷವಾಗಿ ಸಾಕಷ್ಟು ಬಡವರಿಗೆ ಕೊಟ್ಟಿದ್ದೀರಾ ಅವ್ರಿಗೆಲ್ಲ ಏನ್ ಹೇಳಿ ನೋಡಿ ಬಡವರ ಬಡತನ ಬಹಳ ಕೆಟ್ಟದು ಬಡತನ ಯಾರಿಗೂ ಬರಬಾರದು ಯಾರಿಗೂ ಬರಬಾರದು ಬಡತನ ನಿರ್ಮೂಲನೆ ಮಾಡುವುದು ನಮ್ಮ ಗುರಿ ಅದೇ ಆ ಗುರಿಯಲ್ಲಿ ಯಾರ ಮನೆ ಇಲ್ಲ ಯಾರು ಉದ್ಯೋಗ ಇಲ್ಲ ಸಿಟಿ ಅದೇ ಹಳ್ಳಿ ಇಪ್ಪತ್ತೆರಡು ಸಾವಿರ ಜನಕ್ಕಿಂತ ಹೆಚ್ಚು ಜನರಿಗೆ ಉಚಿತವಾಗಿ ಊಟ ತಿಂಡಿ ವಸ್ತಿ ಕೊಟ್ಟು ತರಬೇತಿ ಕೊಟ್ಟಿದ್ದೇವೆ ಅದ್ರಲ್ಲಿ ಎಪ್ಪತ್ತಷ್ಟು ಜನ ಸ್ವಾವಲಂಬಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಈಗ ಹೆಣ್ಮಕ್ಳು ಬರ್ತಿದ್ರು ನಾನು ನಿಮ್ಗೆ ತರಬೇತಿ ಕೊಡ್ತೇನೆ ತರಬೇತಿ ಬೇಡ ಕೆಲಸ ಕೊಡ್ ಹೆಂಗೆ ಕೊಡ್ತಾರೆ ಕೆಲಸ ಯಾರು ಕೊಡ್ಲಿ ದೇಶದಲ್ಲಿ ಈ ಜಗತ್ತಲ್ಲಿ ದೇವರು ಕೊಡುದಿಲ್ಲ ದೇವ್ರಿಗೂ ಪ್ರಾರ್ಥನೆ ಮಾಡ್ಬೇಕಾಗ್ತದೆ ದೇವ್ರಿಗೂ ಹಣ್ಣು ಹಂಬಳಿಡ್ಬೇಕಾಗ್ತದೆ ಅವಾಗ ದೇವ್ರ ಪ್ರಸಂಗ ಆಗ್ತಾರೆ ಹಾಗೆ ಯಾರು ಯಾರು ಯಾರ ಕೈ ಅದಾವಲ್ಲ ದೇವ್ರು ಯಾಕೆ ಕೊಟ್ಟಾನೆ ಕೆಲಸ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಸೊ ಕೆಲಸ ಮಾಡಿದರೆ यार दुड शी बड़त भा कड़ मेले भाषण माड़बू अड़ो बड़ो कष्टी नम पक्ष आगे नम सरकार आगे ना आगे एस्टू बड़ो सहायक साध्य समाज यहा धर्मदी पक्ष भाषण ना पक्ष नोड़ यार मन यक्ष मनु ಇದು ನನ್ನ ಧ್ಯೇಯ ಆ ದಿಕ್ಕಿನಲ್ಲಿ ನಾ ಹೆಜ್ಜೆ ಆಗ್ತಾ ಇದ್ದೇನೆ ಹಾಗಾಗಿ ಇವತ್ತು ಕೆಲವು ಮನೆಗಳು ಕೊಟ್ಟಿದ್ದೇವೆ ಇನ್ನು ಕೊಡ್ಬೇಕಾಗಿದೆ ಅದು ಸಹ ಆದಷ್ಟು ಬೇಗನೆ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ ಸರ್ ನಿನ್ನೆ ಒಂದು ಘಟನೆ ಆಗಿದೆ ಸರ್ ವಿಶೇಷವಾಗಿ ಸತೀಶ್ ಸತೀಶ್ ಜಾರಕಿಹೊಳಿ ಅವರು ಸತೀಶ್ ಜಾರಕಿಹೊಳಿ ಮತ್ತೆ ಎಚ್ ಡಿ ಕೆ ಅವರು ಒಂದ್ ರೀತಿ ಭೇಟಿಯಾಗಿರ್ತಕ್ಕಂಥದ್ದು ರಾಜವಾಲಯದಲ್ಲಿ ಚರ್ಚೆ ಆಗ್ತಾ ಇದ್ದೇನೆ ನನಗೇನು ಗೊತ್ತಿಲ್ಲ ಸರ್ ವಾಲ್ಮೀಕಿ ಹಣ ಮತ್ತೆ ನೋಡಿ ಒಂದು ಮಾತು ಹೇಳ್ತೇನೆ ಈಗಾಗಲೇ ಮುಖ್ಯಮಂತ್ರಿಗಳು ಇದರ ಬಗ್ಗೆ ವಿಚಾರಣೆ ಮಾಡ್ಲಿಕ್ಕೆ ಆದೇಶ ಮಾಡಿದ್ದಾರೆ ವಿಚಾರಣೆ ನಡೀತಾ ಇದೆ ಮುಖ್ಯಮಂತ್ರಿ ಹೇಳಿದ್ದಾರೆ ಇಡೀ ವಿಚಾರಣೆ ಮಾಡುದು ಮಾಡ್ಲಿ ಅಂತ ಹೇಳಿದ್ದಾರೆ ಮಾಡ್ಲಿ ಆದ್ರೆ ರಾಜಕೀಯ ಉದ್ದೇಶದಿಂದ ಆಗ್ಬಾರ್ದು ಇಡೀ ಪಾರದರ್ಶಕವಾಗಿ ವಿಚಾರಣೆ ಮಾಡ್ಬೇಕು ಅದೇ ತೊಂದರೆ ಇಲ್ಲ ಯಾಕ್ ನಿಂದಲಿ ಬರ್ತದೆ ಸ್ವತಃ ಮುಖ್ಯಮಂತ್ರಿ ಹೇಳಿದ್ದಾರೆ ಪ್ರತಿಕ್ರಿಯೆ ಅದೇ ನೋಡಿ ಮಾಡ್ಲಿ ಅಂತ ಹೇಳಿದ್ದಾರೆ ನೋಡಿ ನಾ ಎಲ್ಲರಿಗೂ ಮನವಿ ಮಾಡ್ತಾ ಇದ್ದೇನೆ ಡೆಂಗ್ಯೂ ಬೆಳಿತಾ ಇದೆ ನಾವು ಮಾತಲ್ಲಿ ಹೇಳಬೇಕಾಗಿತ್ತು ಡೆಂಗ್ಯೂ ಬೆಳೀತಾ ಇದೆ ಹಾಗಾಗಿ ಜನ ಮನೆ ಸ್ವಚ್ಛ ಇಡಬೇಕು ಆಂಗ್ಳ ಸ್ವಚ್ಛ ಇಡಬೇಕು ಸ್ವಚ್ಛ ಬಟ್ಟೆ ಉಪಯೋಗ ಮಾಡಬೇಕು ನೀರು ಬಿಸಿ ನೀರು ಕಾಯಿಸ್ ಕುಡಿಬೇಕು ಯಾವ ತರದ ಸಂರಕ್ಷಣೆ ತೋಳಕ್ ಸಾಧ್ಯ ಎಲ್ಲ ತೋಳ್ಬೇಕು ಡೆಂಗ್ಯೂ ಬಹಳ ಹರಿತಾ ಇದೆ ಅದು ಸರ್ಕಾರದಿಂದ ಎಲ್ಲಾ ಕ್ರಮಗಳು ತಗೊಂಡಿದ್ದೇವೆ ಎಲ್ಲಾ ಆಸ್ಪತ್ರೆಯಲ್ಲಿ ಔಷಧಿಗಳ ವ್ಯವಸ್ಥೆ ಮಾಡಿದ್ದೇವೆ ಸ್ಟೋರೇಜ್ ಮಾಡಿದ್ದೇವೆ ಎಲ್ಲ ಯಾವ್ದು ತರದ ಕೊರತೆ ಇಲ್ಲ ಅದು ಜನ ಜಾಗೃತ ಆಗ್ಬೇಕು ಜನ ನಿಷ್ಕಾಳಜಿ ಮಾಡುವುದು ಏನು ಹೋಗಿ ಎಲ್ಲರೂ ತಿನ್ನುವುದು ಅದೆಲ್ಲ ಮಾಡಬಾರ್ದು ಒಟ್ಟಾರೆ ನಿರಂತರವಾಗಿ ವರದಿ ಹಾಗೂ ಹೋರಾಟಗಳ ಫಲವಾಗಿ ಮನೆಗಳನ್ನ ಬಡವರಿಗೆ ಕೊಡಿಸಿದ ಪ್ರಯತ್ನದಲ್ಲಿ ನಮ್ಮ ಪತ್ರಿಕಾ ಸಮೂಹದ ಪಾತ್ರವು ಇರೋದ್ರಿಂದ ನಮಗೆ ಆತ್ಮ ತೃಪ್ತಿ ಇದೆ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬೆಲೈಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ